ಪ್ರಾಬಬ್ಲಿ ಈಗ ಎರಡ್ ಮೂರು ದಿವಸದಲ್ಲಿ ರಿಪೋರ್ಟ್ ಬರ್ತದೆ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವ್ರದ ಏನು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ ಎರಡು ಸೈಟ್ಸ್, ಮೂರು ಸೈಟ್ಸ್ ಅನ್ನ. ಆ ಮೂರು ಸೈಟ್ಸ್ ಬಗ್ಗೆ ಅವ್ರು ತಮ್ಮ ಒಪಿನಿಯನ್ ಕೊಡ್ತಾರೆ. ಆ ಒಪಿನಿಯನ್ ಕೊಟ್ಟ ಮೇಲೆ ಇವತ್ತಿನ ದಿವಸ ನಾವು ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನ, ಕನ್ಸಲ್ಟೆನ್ಸಿಯನ್ನ, ಯಾವ ರೀತಿ ಜೇವರ್ ಏರ್ಪೋರ್ಟ್ ಆಯ್ತು ನೋಯ್ಡಾದಲ್ಲಿ ಇತ್ತೀಚೆಗೆ ಆಗಿರುವಂತಹದ್ದು, ನವಿ ಮುಂಬೈ ಏರ್ಪೋರ್ಟ್ ಮುಂಬೈಯಲ್ಲಾಗಿದೆ, ಆ ಕನ್ಸಲ್ಟೆಂಟ್ಸ್ ವಯಬಿಲಿಟಿ ಸ್ಟಡೀಸ್ ಅನ್ನ, ಫಿಸಿಬಿಲಿಟಿ ಸ್ಟಡೀಸ್ ಅನ್ನ ಡಿಟೇಲ್ಡ್ ಇದು ಮಾಡ್ಲಿಕ್ಕೆ ಆ ಒಂದು ಎರಡು ಸಂಸ್ಥೆಗಳನ್ನ ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡಿದೀವಿ. ಅವ್ರನ್ನ ಕರೆಸಿ ಅವರಲ್ಲಿ ಯಾರು ಹೆಚ್ಚಿಗೆ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅದನ್ನೆಲ್ಲ ಒಂದ್ ಕಡೆ ಪರಿಗಣಿಸಿ ಅವ್ರಿಗೆ ಅದನ್ನ ಕ- ಕೊಡ್ತೀವಿ. ಕೇವಲ ಸ್ಥಳ ತೋರಿಸಿದ್ರೆ ಅದು ಅಂತ್ಯ ಆಗೋದಲ್ಲ. ನಾವೆಲ್ಲೋ ಕಡೆ ಒಂದು ಐದು ಸಾವಿರ ಎಕರೆ ನಾವು ಕೊಡ್ಬೋದು, ತೋರಿಸ್ಬೋದು. ಏರ್ಪೋರ್ಟ್ ಮಾಡಂತವ್ರು ಇರ್ತಾರೆ. ಈಗ ಬಾಯಲ್ ಇರ್ಬೋದು, ಆ, ಅಂಬಾನಿ ಇರ್ಬೋದು, ಟಾಟಾಸ್ ಇರ್ಬೋದು, ಅದಾನಿ ಇರ್ಬೋದು, ಯಾರೇ ಇರ್ಬೋದು. ಅವ್ರು ಬಂದಲ್ಲಿ ಏರ್ಪೋರ್ಟ್ ಮಾಡ್ಬೇಕಂದ್ರೆ ಅವ್ರು ವಯಬಿಲಿಟಿ ನೋಡ್ತಾರೆ. ಸುಮ್ ಸುಮ್ನೆ ನಾವು ಜಾಗ ಕೊಟ್ರೆ ಅವ್ರು ಏರ್ಪೋರ್ಟ್ ಮಾಡೋದಲ್ಲ. ಅವರು ಅದು ಫಿಸಿಬಿಲಿಟಿ ಆಗ್ತದಲ್ಲ, ವಯಬಿಲಿಟಿ ಆಗ್ತದ, ಫೈನಾನ್ಷಿಯಲಿ ಅದನ್ನು ಸಸ್ಟೈನಬಲ್ ಆಗುತ್ತಾ ಇಲ್ಲ, ಅದನ್ನ ಅವ್ರೆಲ್ಲ ಸ್ಟಡಿ ಮಾಡೋದು ಮಾಡ್ತಾರೆ. ಆ ಕನ್ಸಲ್ಟೆನ್ಸಿ ಎಕ್ಸ್ಪರ್ಟ್ ರಿಪೋರ್ಟ್ ಬಂದ್ಮೇಲೆ ಅದನ್ನ ನಾವು ಕ್ಯಾಬಿನೆಟ್ ಇಟ್ಟು ಮುಖ್ಯಮಂತ್ರಿಗಳ ಇದರಲ್ಲಿ ಒಂದು ದಿವಸ ನಿರ್ಧಾರಗಳನ್ನು ತೆಗೆದುಕೊತೀವಿ. ಇದೆಲ್ಲವನ್ನ ಇಟ್ಕೊಂಡು ಎಲ್ಲೇ ಮಾಡಿದ್ರು ಕೂಡ it has to be decided on merit. ಇದಕ್ಕೆ ಸ್ಪಷ್ಟತೆ ನಿಮಗೆ ಬೇಕಾಗಿದ್ರೆ ಹೇಳ್ರಿ, ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. We are going strictly on merit.